ಸುದೀಪ್ ಅಣ್ಣವ್ರನ್ನ ಭೇಟಿಯಾಗಿ, ಆ ಟೀಮ್ನ ಭೇಟಿಯಾಗಿ, ನನ್ನ ಕಡೆಯಿಂದ ಬಿಗ್ ಬಾಸ್ 12 ಅದಕ್ಕೆ ರನ್ನರ್ ಅಪ್ಗೆ ಒಂದು ನನ್ನ ಕಡೆಯಿಂದ ಒಂದು ಗಿಫ್ಟ್ ಕೊಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಸುದೀಪ್ ಅಣ್ಣವ್ರನ್ನ ಭೇಟಿ ಮಾಡಿ ಅವ್ರ ಕೈಯಲ್ಲೇ ಅನೌನ್ಸ್ಮೆಂಟ್ ಕೊಡಿಸ್ತೀನಿ ನಾನು. ಕೊಡಿಸ್ಬೇಕು.
ಯಾಕೆ ಕೊಡಬೇಕು ಅನ್ನಿಸ್ತು ಸರ್?
ಯಾಕೆ ಕೊಡಬೇಕು ಅಂತಂದರೆ, ಗೆದ್ದಿರೋರ್ಗೆ ಎಷ್ಟು ಇದೈತೋ ಆ ಸೋತಿರೋರ್ಗು ಕೆಲವೇ ಕ್ಷಣಗಳಲ್ಲಿ ಹೋಗಿರ್ತದೆ. ಅದಕ್ಕೆ ನಮ್ಮ ಕಡೆಯಿಂದ ಈ ಹಳ್ಳಿಕಾರ ಅಂತ ನಾನೇನು ಮಾಡಿದೆ ಅಲ್ಲ, ಅದಕ್ಕೆ ಇವತ್ತೇನು ದಾನ ಕೊಟ್ಟೆ ಅಲ್ಲ, ಅದಕ್ಕೊಂದು ಇದಾಗಬೇಕು ಅಲ್ಲಿ ಸ್ಫೂರ್ತಿ. ನನಗೊಂದೇ ಒಂದು ಆ ಬಿಗ್ ಬಾಸ್ ವೇದಿಕೆ ಹತ್ರಕ್ಕೆ ಒಂದು ಜೊತೆ ಹಳ್ಳಿಕಾರ ಕರ್ಕೊಂಡೋಗಿ ನಾನು ಅವತ್ತು ಅಲ್ಲಿ ಫೋಟೋ ಇಸ್ಕೊಂಡ್ರೆ ನನಗೊಂದು ಸಮಾಧಾನ. ನಾನು ಬಿಗ್ ಬಾಸ್ ಇದ್ದಾಗೂ ಕೇಳ್ಕೊಂಡೆ, ಅದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಅದಕ್ಕೆ ಏನು ಪ್ರೊಸೀಜರ್ ಬೇಕೋ ನಾನು ಅದು ಮಾಡ್ಕೊಂಡೆ ಕರ್ಕೊಂಡು ಹೋದೆ. ಅದಕ್ಕೊಂದು ಅದೇ ಅಲ್ಲಿ ಅದನ್ನ ಒಂದು ನಾನು ತೋರಿಸ್ಬೇಕು ಅಂತ ನನಗೆ ಆಸೆ ಇತ್ತಲ್ಲ, ಅದನ್ನ ಈ ಬಿಗ್ ಬಾಸ್ ಸೀಸನ್ 12ರಲ್ಲಿ ಅವ್ರ ಮುಖಾಂತರನೇ ಅವ್ರನ್ನ ಕೇಳ್ಕೊಂಡೇನೆ ಒಂದು ಮಾಡಬೇಕು ಅಂತ ನನಗೊಂದು ಆಸೆ ಇದೆ.
ವೇದಿಕೆ ಕರ್ಕೊಂಡು ಹೋಗ್ಬೇಕು ಅಂತನಾ? ಸ್ಟೇಜ್, ಮನೆ.
ಅಪ್ರೋಚ್ ಮಾಡಿದ್ದೀರಾ ಅಣ್ಣ ಯಾವಾಗಲಾದರೂ?
ಇಲ್ಲ, ಇವಾಗ ಈ ವಿಡಿಯೋ ಮುಖಾಂತರ ನಾನು ಹೇಳ್ತಾ ಇರೋದು. ಅಲ್ಲಿ ಟೀಮಲ್ಲಿ ಕೆಲವರೆಲ್ಲ ನನ್ಗೆ ಗೊತ್ತಲ್ಲ, ಅವ್ರ ಹತ್ರ ಹೋಗಿ ಕೂತ್ಕೊಂಡು ಡಿಸ್ಕಸ್ ಮಾಡಿ ಅವ್ರ ಮುಖಾಂತರನೇ ಮಾಡ್ತೀನಿ. ನಾನು ಯಾರನ್ನೂ ಕೆಳಗೆ ಹಾಕಿ ಯಾರನ್ನೇ ಮೇಲೆ ಹಾಕಿ ನಾನು ಮಾತಾಡೋದು.
ಅಣ್ಣ, ಈಗ ರನ್ನರ್ಗೆ ಏನೋ ಒಂದು 10 ಲಕ್ಷದ ಇದು ಕೊಡ್ತೀನಿ ಅಂತ ಹೇಳಿದ್ರಲ್ಲ.
ಹೌದು, ಒಂದು 10 ಲಕ್ಷ ಅಂತ ನಾನು ಅನ್ಕೊಂಡಿದ್ದೀನಿ, ಇಲ್ಲಿ ಹೇಳಿಲ್ಲ, ಬಟ್ ಅದು ಕೊಟ್ಟೆ ಕೊಡ್ತೀನಿ.
ಅಲ್ಲ ಅಲ್ಲ, ಹಾಂ, ಅಂದರೆ ಅದೇನು ಕ್ಯಾಶ್ ರೂಪದಲ್ಲಿ ಇರುತ್ತಾ?
ಕ್ಯಾಶೇ ಕ್ಯಾಶೇ, ನಾವು ಕ್ಯಾಶೇ.
ಕ್ಯಾಶ್ ರೂಪದಲ್ಲಿ.
ಯಾಕೆಂದರೆ ಕ್ಯಾಶ್ ಕೊಡೋದ್ರಿಂದ ಅವ್ರು ಏನಕ್ಕಾದ್ರೂ ಯೂಸ್ ಮಾಡ್ಕೊತಾರೆ, ಬೇರೆ ಏನಿಲ್ಲ.
ಹ್ಞೂ.